ಮೆಜರ್ಮೆಂಟ್ ಸರಿ ಉಂಡದ? ಹಾ ಹಾ, ವಾ ಸಿವಿಲ್ ಇಂಜಿನಿಯರ್ಲ ಟೇಪ್ ಹತ್ತದ ಇಂಚ ಮೆಜರ್ ಕೊರಹಿ. ಅಲ್ಲೊಂಜಿ ಮಲ್ಲ ಟ್ಯಾಂಕ್ ದಿಲ್ಲ ಜತತ್ ಒಂಜಿ ಕ್ಲೀನ್ ಮಲ್ತಿನ ನಿಕುಲ್ ಪೂರ ಎಂಕಾದ ನೆರಿಯರತ. ನಿಜವಾದ ಐಡ್ದು ಡಬಲ್ ಬೇಲೆ ಎನಡ ಮಲ್ಪ ಅಪ್ಪ. ಯಾನ್ ಇನಿ ಯಾನ್ ಬೇಲೆ ಮಲ್ಪೆಲ ಆಯ್ಕ್ ಒಂದ್ ಏರ್ಲ ಎಡ್ಡೆ ಕಮೆಂಟ್ ಪಾರ್ಜಾರ್ಡ.
ಬೊಕಾರ ಯೂಟ್ಯೂಬ್ ಇಜ್ಜಿ.
ಅಂಚವ ನೋಡ್ತಿ ಬಲ್ಪಿಯ ಡೆಕೋರೇಷನ್ ಬ್ಲೇಡ್ ಗಣ ಗಣಪತಿ ಕುಲ್ಲಕ ಕುಲ್ದತ ಮಾರೆ ಮರ್ಯಾದೆ ಜನಕ್ಕೆ ಪೋಯ್. ಎನ್ನ ಗುದ್ನ ಗುದ್ದಲ್ಲಿ ಪೂಜೆ ಎನ್ನ ಸೊಂಟ ಪೋಲಿಂಡೆ.
ಆಯಗ್ ಬೇಲೆ ಕಷ್ಟ ಅವಂತುಂಡು, ಬಟ್ ಆಯ ಮ್ಯಾಗಿ ಎನ್ನದು ಎನ್ನದು ಕೆಲಸ ಮಲ್ತೊಂದುಲ್ಲೆ. ಬಸಳೆದ ಇತ್ತೆ ಬಸಳೆದ ಮಗೆ ಪಾಟುಟ್ಟು.
ಇತ್ತನ ಅರ್ಧ ಜೀವ ಗೆತ್ತದ್ದು ಮಲ್ಪದಾಂಡ್ ಬಸಳೆ ಬಸಳೆ ಪಂದ್. ಇತ್ತೆ ಕೂಡ ಇತ್ತೆ ಮೂಲ್ ಜೀವ ಗೆಪ್ಪಾರಿಗೆ.
ನಮ್ಮದಾದ ಮಾರ ದೇವರನ್ನ ಪಲ್ಲಕ್ಕಿನ್ ತುಂಬಂತಿಲ್ಲ, ಗಟ್ಟಿ ತುಂಬಲಿ ಮಾರ.
ಚಪ್ಪರನ್ ದೆರ್ತಿಡೆ ಕಂದ ಎಡ್ಡೆ ಕಾಟ ಕಾಟನ್ ದೆರ್ತ ಬೈದಿಲ್ಲ ಕಾತಡೆ.
ಹರೇ ರಾಮ ಹರೇ ಕೃಷ್ಣ.
ಕೊಟ್ರೆ ಕೊಟ್ರೆ ಬತ್ತೊಂದು ಈ ಪನ್ಪಿನ ಹರೇ ರಾಮ ಹರೇ ಕೃಷ್ಣ ಅಂತ.
ಕೊಟ್ರೆ ಎನ್ನ ಕೈಟು ತೂಲೆ.
ಒಬ್ಬ. ಸೊ ಫ್ರೆಂಡ್ಸ್, ಎಂಕುಲು ಇನಿ ಕೂಡ ತೋಟದ ಬೇಲೆಗೆ ಬೈದಾವೆ. ಮೋಲು ಮೋಲ್ ಬುಡ್ಪು ಜೋಲು ನಾನು ಪೊಕ್ಕಡೆ ಏನೆಲ್ಲ ಬುಡ್ಪು ಜೋಲು ಮೆಗ್ಗೆಲ್ಲ ಬುಡ್ಪು ಜೋಲು. ಆಯೊಂಜಿ ಪಾಪ ಶಾಲೆ ಹಿಡ್ದು ಬನ್ನ ಮುಟ ಕಾತು ಕಾತು ಕಾತದು ಇತ್ತೆ ತುಲೆ ಇತ್ತೆ ಸುರು ಮಲ್ದೋಲು. ತೋಟಕ್ಕೆ ಪೋಯಿ ತೋಟಕ್ಕೆ ಪೋಯಿ ತೋಟಕ್ಕೆ ದಾಯಿ ಪೋಯಿ. ಎಂಕೊಂಜಿ ನಾ ಎಂಕ್ ಸೆಲೆಕ್ಟೆಡ್ ಯಾನ್ ಕೆಲವು ಬೇಲೆ ಪೋದಿತ್ತೆ. ಅಲ್ಪ ಬೇಲೆ ಪೋತಿನ ಅಲ್ಪ ಕೆಲವರು ಪೂರ ಕಿನ್ನ ಮಕ್ಕರ್ ಮಲ್ಪುನ್ ಭಟ್ರೆ ಬಸಲೆ ಸೈದಣ್ಗೆ ಅಂದ ಬಸಲೆ ಸೈದಣ್ಗೆ ಬಂದು ಅಂದ್ ಬಸಲೆ ಸೈದಂಡಾವೆ. ಐಕ್ ಎಂಕುಲು ಆಲ್ಟರ್ನೇಟ್ ಒಂಜಿ ಬೇತೆ ಐಕ್ ಒಂಜಿ ನಾಡೊಂದ ದಾದ ಪಂಡ ದಾದ ನಾಡೊಂದ ವಯಸ್ಸು ಬಸಲೆದ ಬದಲು?
ತೊಂಡೆ.
ತೊಂಡೆ ತೊಂಡೆ ಮನೋಳಿ. ಎಂಕುಲು ಮನೋಳಿ ಐಕಿತ್ತೆ ಒಂದು ಬಸಲದ ಚಪ್ಪರ ಉಂಡತೆ ಇತ್ತಿನಡೆಗೆ ಇತ್ತೆ ಮನೋಳಿದ ನರ್ತ ಎಂಕುಲು. ಸೊ ಮನೋಳಿದ ಜೀವ ಪಸದಂಡ್ ಐಕ್ ಇತ್ತೆ ದಾದ ಮಲ್ಪುನ್ ಬಂಡ ಮೋಲ್ ಮೊರಾನಿ ಅಲ್ಪ ಕೆಲವು ಬಕೆಟ್ ಇಡ್ ಪಾರ್ದಿತ್ತೋಲ್ ಬಸಲೆ, ಅವು ಪೂರ ಮೊಲ್ಲ ಆತುಂಡು ಲಾಯ್ಕ್ ದಪ್ಪ ಅದು. ಸೊ ಇತ್ತೆ ದಾದ ಮಲ್ಪುನ್ ಬಂಡ ಮೂಲಲೆ ನಮ್ಮ ಈ ಸೈಡ್ ಒಂದು ಚಪ್ಪರ ಉಂಡತೆ. ಈ ಚಪ್ಪರನಿತ್ತೆ ಇಂಚೆನೆ ದೆರ್ತೊಂಪೋದು ಅಂಚಿಡ್ ಎಡ್ಡೆ ದೊಂಬಿತ್ತಿನ ಅಲ್ಪ ಶಿಫ್ಟ್ ಮಲ್ತದು. ಆ ಬಸಲೆ ಇತ್ತೆ ಜೀವ ಬೈದಿನ ಬಸಲೆ ಉಂಡತೆ, ಲಾಯ್ಕ್ ಲಾಯ್ಕ್ ಮಿತ್ ಬೈದಿನ ಅವೇನ್ ಪೂರ ನೆಕ್ಸ್ಟ್ ಶಿಫ್ಟ್ ಮಲ್ಪುಗ ಪಂದ್. ಬೊಕ್ಕ ಕುಡೊಂದ್ ಸೈಡ್ ಆ ಮನೋಲಿದ ಪಾಡ್ದು ಬುಡ್ಕ ಪಂದ್ ಇನಿ ಎಂಕುಲು ಬೈದ. ಸೊ ಇನ್ನಿತ್ತ ಸುಮಾರು ಬೇಲೆ ಉಂಡು ಕೂಡ ರೀಡ್ದಿಂಚಿ ಗುರಿಗೆಪ್ಪುಡು ಪೂರ ಮಲ್ಪೊಡು. ಸೊ ತೂಕ ನಮ್ಮ ರಪ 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 ಸುರು ಮಲ್ಪುಗ ಬೇಲೆ ಹೌದಾ? ಮಲ್ಪುಗದ ವಿನೀಶ್ ವಿನೀಶ್ ಫುಲ್ಲು ರೆಡಿ ಆತೆ ಇನಿ ಅಲ್ಲೇ.
ಫುಲ್ ವನಸು ಪೂರ ಮಲ್ದು.
ಮಲ್ತ್ ರೆಡಿ ಆತೆ.
ವನಸ್ ಮಲ್ತಿಜ್ಜಾ?
ಅಯ್ಯೋ, ಒನಸ್ ಮಲ್ಜಾನ ಮಲ್ಲೇಜ್ ರಪ್ಪ ಒಂದು ಬೇಲೆ ಮಲ್ತಂಡ ಮಸ್ತು ಒನಸ್ ಮಲ್ಪೋಲಿ ಅವ. ಸರಿ ಪೋಯ್ ನಮ್ಮ ವಿನೀಶ್ ಆದ ಮಲ್ತೊಂದಿಲ್ಲ ಅವೇನ್ ಪೂರ ಮುಟ್ಟಾರೆ ಅಜ್ಜಿ. ಇದೇ ಎಂಕಲ ಚಪ್ಪರ ಆನಿ ಬಂಗಬುರ್ದು ಕಟ್ಟದಂಡು. ಸೊ ಇತ್ತೆ ಬಂಗಬುರ್ದು ಗೆಪ್ಪನ ಬೇಜಾರಾಪು. ಲಂಚ ಉಂಡ?
ಲಂಚ ಅತ್ತು, ಇನಿ ಒಂದು ಮನೋಲಿ.
ಮನೋಲಿ ಇದ ವಿನೀಶ್ ಪನ್ಪೇಕೇನು ಮೂಲ್ ಪತ್ತೋಡು ತಿರ್ತೇಡು ಇಂಚ ತಿರ್ತೇಡು ಬತ್ತೆ ರಡ್ಡು ಕಂಬ ಮೆಲ್ಲ ತೆರ್ಪೊಡು ತಿರ್ತು. ಹಾ ತೆರ್ಪು. ಆ ಆ ಎಂತ ಎಂತ ಅಡೇಗಿದಿಲ್ಲ ಅದೇ ರಡ್ಡು ಕಂಬ ಗೆತ್ತ ಅಂಟೆ ಅಂಚು ಬಲ ಅಂಡ. ಚಪ್ಪರ ಮುಹೂರ್ತ ಅಂಡ.
ಹಾ, ಚಪ್ಪರ ಗೆತ್ತದ ಗೆತ್ತಿನ ಮುಹೂರ್ತ.
ಅವು ಪೂರ ಗಟ್ಟಿದ್ದಿ ಕಂಬ ಬತ್ತುಂಡ ಮಾತ್ರ ಗಟ್ಟಿ ಇಪ್ಪುಣ ಒತ್ತಾರೆ ದೆರ್ಪಡ.
ಮುಲ್ಪ ಚಪ್ಪರ ಪೂರ ಪೋತುಂಡು ತಿರ್ತು.
ಅವೇನ್ ಪೂರ ಪನೊಚ್ಚಿ.
ಅವು ಪೋತಿಜ್ಜಿ, ಅಲ್ಪ ಮಡಲ್ ದೀದಿನತ್ತ.
ಹಾ, 10 ಇಂಚ್.
ಯಾನ್ ಬರೋಡ?
ಅಂದ್ ಈ ಬರೋಡು ಎಂತ ಆಪುರಿ ಅಂತ ಈ ಬಲ ಅಕಲೆ ಬೊಕ್ಕ ತೋಪಾಗ. ವರದಿಲೆ. ಹಾ ಒಯ್ ಇಂಚನೆ ಪತ್ತೊಂದು.
ನಮ್ಮದಾದ ಮಾರ ದೇವರನ್ನ ಪಲ್ಲಕ್ಕಿನ್ ತುಂಬುಂತಿಲ್ಲ, ಗಟ್ಟಿ ತುಂಬಲಿ ಮಾರೆ.
ಅಯ್ಯ ಅಯ್ಯ ಅಯ್ಯ, ಪೊಯ್ ಗೋವಿಂದ ನಿ ಗೋವಿಂದ ಪೊಯ್.
ಅಯ್ಯೋ, ಒಂದು ಏರು.
ಎಂತ ಕಟ್ಟಿಗೆ ಚಟ್ಟಿ ಕೆಳಗಿಡಿ, ಅದನ್ನು ಕೆಳಗಿಡು, ಎಂತ ಆಗುದಿಲ್ಲ. ಈಗೆಲ್ಲ ಚಪ್ಪರ ಅಡೆ ಮುಟ್ಟ ಪೋಂಡು ತುಲೆ ಓ ಬೋರುಂಡು ಇದೆ ಇದೆ ಚಪ್ಪರ ದೇರ್ತಿಡೆ ಕಂದ ಎಡ್ಡೆ ಕಾಟ ಕಾಟನ್ ದೇರ್ತ ಬೈದಿಲ್ಲ ಕಾತಡು. ಒಂದೇನಿತ್ತೆ ಅಡೇಗೆ ಗುಂಡಿಗೆ ಎತ್ತದು ಅಡೇಗೆ ಊರೊಡಿತ್ತೆ ಒಂದೇ ನಾಲ್ಕಮ್ಮ ನಿಂಚೆನೆ. ಎಂಕಲ್ಲ ವಯಸ್ಸು ಗುವೆಲ್ದ ಕಟ್ಟುಗು ಹೊರಗದೀತೋಲು ಒಂದು ತುಲೆ. ಎಂಕಲ್ಲ ಚಪ್ಪರ ತುಲೆ ಅಲ್ತೆರ್ದು ದೆರ್ತ್ ಕಂತನೆಲ್ಲ ದಾಲ ಆತಜಿ, ಗಟ್ಟಿ ಮುಟ್ಟುಂಡು.
ಗಟ್ಟಿ ಮುಟ್ಟುಂಡು.
ಹಾ, ಮಲ್ದಿನಿ ಏರು, ಮಲ್ದಿನಿ ಏರು ಆರ್ಬತ್ ಮಲ್ದಿನ ಯಾ ಮಲ್ದಿನಿ.
ಪಾಡುವೆ.
ಪೂರ ಅಕ್ಲೆಗ್ ಗೊತ್ತುಂಡು ಇರೇ ಮಲ್ದಿನ ಪಂದು.
ಬಸಳೆದ ಫೇಮಸ್ ಯಾನ್.
ಎಕ್ಸ್ಪರ್ಟ್.
ಎಕ್ಸ್ಪರ್ಟ್ ಅತ್ ಇಂಜಿನಿಯರ್ ಯಾನ್ ಬಸಳೆದ.
ಒಂಜಿ ಟೈಮ್ಲ ಒಂಜಿ ಸತಿಲ ತಿಂತಿಜ್ಜಿ ಮಾತ್ರ.
ನಿಕ್ಕಿ ಯೋಗ್ಯತೆ ಹೆಚ್ಚಿ.
ಆರು ಒಂಜಿ ಸತಿಲ ಬಸಳೆ ಟ್ರೈ ಮಲ್ತಿಜ್ಜಿ, ಬಸಳೆ ತಿಂತು ಟ್ರೈ ಮಲ್ತಿಜ್ಜಿ. ಆಂಡಲ ಪುಗರಂತುಲ್ಲೇರು ಪುಗರಂತುಲ್ಲೇರು ಕೊಟ್ರೆ ಅನ್ಕನೋರ.
ಅವಳು ಗುಂಡಿಗೆಪ್ಪದ ಎನ್ನ ಅರ್ಧ ಜೀವ ಗೆತ್ತದ್ದು ಮಲ್ಪದ ಅಂಡ್ ಬಸಳೆ ಬಸಳೆ ಪಂದ್ ಇತ್ತೆ ಕೂಡ ಇತ್ತೆ ಮೂಲ್ ಜೀವ ಗೆಪ್ಪಾರೆ.
ಅಂದ್ ಈರತ ಪನ್ ಪ ಎಂತ ಈರತ ಪಂದಿನ.
ದಾದ ಪಂತಿ?
ಅಲ್ಪ ಬಿಸಿಲು ಬೂರೊಂದು ಪಂದ್.
ದಾದ ಮಲ್ಪುನು ಬೂರ್ದು ಜತ.
ಅಂದ್ ಬೂರ್ದಿಜ್ಜಿ, ಈರೆ ಗೊತ್ತಿಜ್ಜಾ?
ಮೂಲ್ ಬಾಡ್ಕನ?
ಹಾ.
ಹಾ.
ಮೂಲತ್ತು ಅಲ್ಪ ಅಲ್ಪ ಬಸಳೆ ಬಸಳೆಗಾಂಡು.
ಮೂಲ್ ಬಾಡ.
ಹಾ.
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 ಕೊಡ.
ಅವು ಮಸ್ತ್ ಮಲ್ಲ ಪುಜ್ಜತ್ತ.
ಹೆಚ್ಚಿ.
ಕರಿಬೇವುದ ಚೂರು ಚೂರು ಈಚೆ ಸೈಡ್, ಹಾ, ಈಚೆ ಸೈಡ್ ಯಾವ ಆಯನ ಆಯನ ಬೇತೆ ಗುಂಡಿ.
ನಿಕ್ಕ ಆಪುಂಡುಂಡತ್ತ ಬತ್ತದು ಎನ್ನೊಟ್ಟುಗು ಏ ಉಂದುಂಡ ಆ ನೆಟ ಕಿಂಜ ಕೊಟ್ಟರೆ ಉಂಡತ್ತ ಮೂಲು ಬತ್ತು ಕುಳ್ಳು ಏನ್ ಮೂಳು ಗೆತ್ ಗೆತ್ ಪಾಡುವ ಈ ಅವನ್ ಗೆತ್ ಗೆತ್ತಿತ್ತು ಮಿತ್ತು ಮಲ್ತಾಡ ಅಂಡ್ ಪೋ ಮಣ್ಣು ಅವ ಸೈಡ್ ಬಲ್ಲ ಇನ್ ಸೈಡ್ ಬಲ್ಲ ಇದನ್ನ ಮಂಡೆ ಬೋರು ಸುರುಕೆ ಮಂಡೆ ಕುಜಲಿ ಇಜ್ಜ ಉಂಟು. ಹಾ ಗೇಪುರಪ್ಪ ಅಂಚತ್ತು ಇಂದ ಇಂದ ಬಿಡು. ಇಂಚ ಆರಾಮ ಗೆಪ್ಪರೆ ಹಾಕೊಂಡು ಯಾತು ಪೂರ ಈ ವಿಡಿಯೋ ಪತ್ತದನ್ ಪಂದ್ ಇವು.
ಒಕ್ಕಿ ಒಕ್ಕಿ ತೆಗಿತಿದ್ದಾನೆ.
ಆಯ್ ಓವರ್ ಬಿಲ್ಡಪ್ ಗೆತ್ತ.
ಪಾಪ ಅಂಚ ಮಕ್ಕಳ ಮಲ್ಪೊರ್ಚಿ.
ಅಂದ್ ಈ ಅಂಚ ಪಂಡನ ಅಂಡ್ ಅದೇ ನನ್ನ ಯಾನ್ ಟಾರ್ಗೆಟ್.
ಬೊಕ ಪೂರ ಪನ್ಪೆರು ಈ.
ಲಕ್ಕ ವಿನ್ನ ಅವು ಕೆಲಸ ಎನ್ನು.
ನಿಂಗೆಲ್ಲ ಕೆಲಸ.
ಖಾಲಿ ಮಣ್ಣು ಗೆಪ್ಪುನ ಮಾತ್ರ ನಿನ್ನ ಕೆಲಸ.
ಒಗ್ಗನ ಕೆಲಸ ಅಂತ ಕಟುನೆ ಅಂತ.
ಅಂದು.
ಮುಂದೇನು ಏನು ಪಾಡು ಬಸಳೆ ಪಾರ್ಟ್ 2 ಆ?
ಅಂದ್ ಬಸಳೆ ಬಸಳೆದ ಫಸ್ಟ್ ಚಾಪ್ಟರ್ ಮುಗಿತುಂಡು, ಅವು ಸೈತುಂಡು. ಬಸಳೆದ ಇತ್ತೆ ಬಸಳೆದ ಮಗೆ ಪಾರ್ಟ್ 2.
ಇತ್ತೆ ನೆಕ್ ಗ್ಯಾರಂಟಿ ಕಮೆಂಟ್ ಬರ್ಪುಡ ಮೊಕಲ್ ಏದಾದ್ರೆಲ್ಲ ಬಸಳೆ ನೀವು ಮುಗ್ಗಿ ಬಾರು.
ಅಂದು.
ಏ ಗುಂಡಿ ಯಾವತ್ತ?
ಹಾ, ಗುಂಡಿ ಚೂರು ಗೆಪ್ಪುಲೆ.
ಲಕ್ಕು.
ಆರ್ಯ ಆರ್ಯ ಬತ್ತೆ.
ಇತ್ತ ಕುಡಂಜಿ ಗುಂಡಿ ಎಂಚ ಗೆಪ್ಪು ನಾವು ಐತ ಅಳತೆ ಬೋಡತ್ತ.
ಒಂದು.
ಹಾ.
ಐತ ಅಲತ್ತೆ ಮಲ್ಪೋಡ ಯಾನ.
ಅಳತೆ ಯಾನ್ ಮಲ್ಪ ಎಂಚ ಮಲ್ಪ ಈ ಪಂತುಕ?
ಯಾನ ಈರು ಕೈತ ಯಾನ ಬಲ್ಲಿಡ್ ಅಳತೆ ಮಲ್ಪೆ. ಎನ್ನ ಟ್ರಿಕ್ ಯೂಸ್ ಮಲ್ತೊಂದುಲ್ಲೆರು.
ಏಯ್.
ಅವಳು ಇಂಕೆನ ಅತ್ತ ಅಕ್ಕೆನ ಡೆಕೋರೇಷನ್ ಟ್ರಿಕ್.
ಹೊರ ಪತ್ತೋಡು ಇನ್ನು ಬಲ್ಲ.
ಏ ಮೆಲ್ಲ ಮಾರ್ರಯ್ಯ, ಇನ್ನ ಕಾರ್.
ಎಂತ ಇಂಚನೆ ಪತ್ತ.
ಎನ್ನ ಅಂಜು ಸೈಡ್ ಬತ್ತಂದು ಮಾತ್ರ
ಹ್ಮ್ ಹೊರಗ. ಹಾಂ, ಬಿಡ್ಲಿ, ಮೆಲ್ಲ ಬಿಡ್ಲಿ. ಹಾಂ, ದಾಲೆ ದಾಲೆ ಜಾಸ್ತಿ ಇತ್ತೆ ಒಂಚಿಗ ಇಂಚಿಗ ಅಂಚಿಗ.
ಅವು ಇಂಚಿಗ್.
ಇಂಚಿಗ ಕುಡಂಜಿ ಗುಂಡಿ.
ಅಂದು.
ಪಾಡೋಡ.
ಪಾಡ್ಲೆ.
ದಾಲ ಬನ್ ವಿನೀಶ್ ವೈಕ್ರ ಪ್ರಯೋಜನ.
ಏ ಅಂಚ ಪನ್ನೊಡ್ಚಿ, ಆಯ್ ಏತ ಬೇಲೆ ಮಲ್ಪು.
ಆಯ್ ಬಗ್ಗರೆಗೆ ಅರ್ಧ ಗಂಟೆ ಬೂಡು, ಲಕ್ಕರೆ ಅರ್ಧ ಗಂಟೆ ಬೂಡು.
ಅಂದ ವಿನೀಶ್.
ಮರ್ಯಾದೆ ಅಂತೀನಿ.
ಆಯ್ ಏತ್ ಫಾಸ್ಟ್ ಉಳ್ಳೆ ಆಯ್, ನಿಂಕ್ಲೆಗಾತು ಫಾಸ್ಟ್ ಉಳ್ಳೆ ಅವೇ.
ವೈಟ್.
ಅವು ಈರೆ ಯಾನ ಫುಲ್ ವಿನೀಶ್ನ ಸಪೋರ್ಟ್ ಅತ್ತ ವಿನೀಶ್?
ಹತ್ತು.
ಈರೆಂಕ್ ಸಪೋರ್ಟ್ ಅತ್ತ, ಈ ಎಂಕ್ ಸಪೋರ್ಟ್ ಅತ್ತ? ಹಾ, ಬೊಕ್ಕ ಅಣ್ಣಗ ಸಪೋರ್ಟಾ?
ಸಪೋರ್ಟ್ ಹತ್ತು.
ಈ ಪೋ ಅಂಚಂಡ. ಆಯೆ ಆಯಗ್ ಈ ಒಂದ್ ಸೆಕೆಂಡ್, ನಾನು ಹೇಳ್ತೇನೆ.
ಆಯಾಗ.
ಆಯಗ್ ಬೇಳೆ ಕಷ್ಟ ಅವಂತುಂಟು, ಬಟ್ ಆಯ ಮ್ಯಾಗಿ ಎನ್ನದು ಎನ್ನದು ಕೆಲಸ ಮಲ್ತೊಂದುಲ್ಲೆ.
ಐಕೆ ಆಗಲ ಮೂಲಂಜಿ ಮ್ಯಾಗಿ ಮಸಾಲ ಅದಕ್ಕೆ ಅವು ಬೇಗ ಪೂಪು ನಾನು ಮ್ಯಾಗಿ ಮಸಾಲಾಗೆ.
ಅಂದು. ಮ್ಯಾಗಿ ಮಸಾಲ.
ಡಿಂಗಾಗ ಖಾಲಿ ಮ್ಯಾಗಿ ತಿನ್ಪಿ ನನಗೆ ಗೊತ್ತು.
ಒಂದೊಂದು ಮಂತ್ರ ಬನೋಡು.
ದಾದ ಮಂತ್ರ?
ಗುದ್ದಲಿ ಪೂಜೆ ಆತಂಡು, ಗುದ್ದಲಿ ಗುದ್ದಲಿ ಪೂಜೆ ಅಂಡ್.
ಎನ್ನ ಗುದ್ದ ಗುದ್ದಲಿ ಪೂಜೆ ಎನ್ನ ಸೊಂಟ ಪೊಲಿಂಡೆ. ಮಂಡೆಚ್ಚಾತನ್ ಬಸಲೆ ಪುರ ಸೈತಿನ ಏರಾ ಒರಿ ಪನ್ನಿ ಮಾರೆ ಅಂಕಲೆಗ್. ಅವು ಸುಪಲ ಪಾಡ್ಲೆ, ಅವು ಪಾಡ್ಲೆ, ಉಂದು ಪಾಡ್ಲೆ ಬಂದು ನಮ್ಮ ಮಂಡೆ ಬುಡ ಬುಡ ಪೂರ ಸುಪಲ ಪಾಡ್ಲೆ ಪೂರ ಸೈತಿನ.
ನಮ್ಮ ಲಾಗ್ಸ್ ಬರ್ತಿತ್ತು.
ಆರು ವ್ಲಾಗ್ಸ್ ಬಂತಿದ್ದಾರೆ.
ಅಂದು ಮಾರೆ ಸುಪಲ ಪುರ ಪಾಡ್ತೀನಿ, ಮಂಡೆಚ್ಚಾತನ್ ಕಾರು. ಬಾ, ಯಾವ ಮಲ್ಪುಗ.
ಬಸಲ ಸಪೂರ ಎತ್ತುನು ನನ್ನ ಸಪೂರ ಬಸಲ.
ಕನಕನ ಹಾ ಇಲ್ಲ ಬಲ್ಲ ವಿಡಿಯೋದಿಲ್ಲ ಅಲ್ಪ.
ಕನಕ.
ಹ್ಮ್ ಗೋವಿಂದ ನೀ ಗೋವಿಂದ. ಶ್ಶ್, ಮೆಲ್ಲ ಬನ್ನಿಯ ಅಂಚು ಬೈ.
ಫಸ್ಟ್ ಎನ್ನು.
ಬೂರುಂಡು.
ಅವಿಪ್ಪಡ ಮೆಜರ್ಮೆಂಟ್ ಸರಿ ಉಂಡದ? ಹಾ ಹಾ ವಾ ಸಿವಿಲ್ ಇಂಜಿನಿಯರ್ಲ ಟೇಪ್ ಹತ್ತದ ಇಂಚ ಮೆಜರ್ ಕೊರಹಿ.
ಅಯ್ಯೋ, ನಿಂಗೆ ಫಸ್ಟ್ ಎನ್ನನೇ ಉಂಟು.
ಈ ಏನ ಪನ್ನಿ ದಾದ ಪನ್ನಿ?
ಲಾಸ್ಟ್ ಟೈಮ್ ಪೂರ ಬೇಳೆ ಯಾನ್ ಮಲ್ತಿತ್ತೆ.
ಓಹೋ ಆಹಾ.
ಉಂಡಿ.
ಈ ಮನಿ ಪಂದೆ ಕುಲ್ಲ ಬೊರ್ಚಿ ಬೊರ್ಚಿ ನಿಕುಲ್ ನಿಕುಲ್ ಆವೇಶ ಆವೊರ್ಚಿ ಬೊರ್ಚಿ ಕೊಟ್ರೆ ಕೊರ್ಪು ಜಾನ್ ಪಾಡ್ವೇರ್ ಪೆಟ್ಟು ನಿಕ್ಕು ಅಕುಲು. ಲಾಸ್ಟ್ ಟೈಮ್ ಏನಟ ನಾಯಿ ಬೆನ್ಪಾಯಿ ಲೆಕ್ಕ ಬೆನ್ಪಾದು ಆ?
ಗೋಬಿ ಮಲ್ತಿಜ್ಜ.
ಖಾಲಿ ಅರ್ಧ ಗಂಟೆ, ಅರ್ಧ ಗಂಟೆದ ಗೋಬಿ ಮಲ್ತು ಕೊಡ್ತೀನಿ ಖಾಲಿ ಅಂಕ್.
ಲಂಚ ಕೊಡ್ತಿಜ್ಜ ಯಾನ್.
ಆ, ಈ ಸತಿ ನೂಡಲ್ಸ್ ಹಂಬ್ಲೆ ನೀಟ್ ಕಷ್ಟ ಪಡೋತಿಲ್ಲ. ಪ್ರತಿ ಸತಿ ಇಲ್ಲ ಅನ್ನೆ ನಾನೇ ವೈಕ್ ಗೋಬಿ ಎಂತ ಬೋರ.
ಅನ್ನ ಕೊರ್ಪ ಕೊರ್ಪೆ. ಒಂದು ಇಂಚನೆಯಾ? ಒಂದು ಸ್ಟ್ರೈಟ್ ಆಪುಜ್ಜ ಇಂಚ?
ಅವು ಅಂಚ ಕಟ್ಟೋಡು ಅಡೆಗ್. ಪೂರ ಇಂಚ ಕಟ್ಟೋಡು, ಕಟ್ಟಂಡ ಪೂರ ಸರ್ತ ಹಾಪುಂಡು. ಯಾವ್ದು ಹಾಪುಂಡು?
ಸರ್ತ ಆಪುಂಡು.
ಸರ್ತ ಹಾಪುಂಡು ಅದ ಕಟ್ಟಕನ. ಏ ನಾವು ಡೆಕೋರೇಷನ್ the blade ಇತ್ತು ಉಂಡ ಹೂವು ಅಂಡ್ಲ.
ಡೆಕೋರೇಷನ್ the blade ಉಂಡು.
ಇನ್ನ ಡೆಕೋರೇಷನ್ the blade ಕೊಡ್ರ ಬಲ್ಪಿಯ ಡೆಕೋರೇಷನ್ ಬ್ಲೇಡ್ ಗಣ ಗಣಪತಿ ಕುಲ್ಲಕ್ಕ ಕುಲ್ದದ ಮಾರೆ ಮರ್ಯಾದೆ ಜನಕ್ಕೆ ಪೋಯ Vinish.
Luck luck.
Yeah, is it yeah ಗೋಯಾ?
ಅಲ್ಪ ಟಿವಿ ಸ್ಟ್ಯಾಂಡ್ ಉಂಡತ್ತಾ, ತಿರ್ತುಂಡು. ಏ ತಿರ್ತು ಬೊಕ್ಕ ಸಿತ್ತು ಐತ ಡಿಫ್ರೆನ್ಸ್ ದಾದಾ?
ತಿರ್ತು ಬಂಡ ತಿರ್ತು, ಸಿತ್ತು ಬಂಡ ಪಾತಾಳ.
ಏ, ಅಂಚ ಆತ್ ಪಂಡ್ಲೆ. ಸಿತ್ತು ಪಂಡ?
ಸಿತ್ತು ಬಂಡಲ ತಿರ್ತೆ, ತಿರ್ತು ಬಂಡಲ ತಿರ್ತೆ.
ಹೌದಾ? ಈಗ ರಡ್ ರಡ್ ವರ್ಡ್.
ವಂಚನೆ.
ಒಂಜೇ ಮೀನಿಂಗ್ ಅತ್ತ?
ಹ್ಮ್.
ಓ ಪನೋಡು ಸಿತ್ತು ಪನೋಡ ತಿರ್ತು ಪನೋಡ?
ಪಂಡ ಸಿತ್ತು ಪಂಡ ಬ್ರಾಹ್ಮಿನ್ಸ್ ತುಳುಟು ಸಿತ್ತು ಪನ್ಪಿ. ಓಕೆನಾ? ತಿರ್ತು ಬಂಡ ನಮ್ಮ ತುಳುನಾಡದ ತುಳುಟು ಪನ್ಪಿ ತಿರ್ತು ಬಂತು.
ಓ ಅಂಚ.
ಹ್ಮ್.
ಏ ಇರು, ಒಂದು ಕಟ್ಟುದನಾ? ಕಟ್ ಇದನ್ ಕಟ್ಟಿದ್ದ ನೀವು?
ಅಂದು.
ಒಂದು ಚೂರು ಮಿತ್ತು ಮಲ್ಪುಲೆ. ಒಂದು ಇತ್ತು, ಒಂದು ಬಸಳೆದ ಅತ್ತ ಅತ್ತ ಮನೋಲಿದತ್ತ ಮನ್ನೋಲಿ ಕೊಯ್ಯರೆ ನಮ್ಮ ಉಲೈ ಪೋಪುನ ಇಜ್ಜಿ ಉಲೈ. ಹಾ, ಮಿತ್ತು ಪೋಡು ಐತ ಉಲೈ ಪೋದು, ಐತ ಉಲೈ ಪೋದು ಗೆಪ್ಪರೆ ಇಂಚ ಸಿತ್ತರ್ದು.
ಇತಿ ಯಾವ್ಜ?
ಆತಿ ಯಾವ್ಜಿ.
ಆ ವಿನೀಶಿಗ್ ಶಿತಗೆ. ಐಕ್ ವಿನೀಶ್ ಬೊಡ್ಚಾವ ಆಯ್ ಒಂಚೂರು ರೆಸ್ಟ್ ಮಲ್ಪ.
ಅಂದ್.
ನಮನೆ ಮಲ್ಪಗ ಪಟ ಪಟ ಬಂದು ಕುಡ ಮೂಲು ಪೊಯ್ಯೆಡ್ ನೆಪೆಲ್ದು ಬೊಕ್ಕ ಕುಡೊಂಜಾಪಿನ್ ಬುಡ್ಚಿ. ಆಯ್ ರೆಸ್ಟ್ ಮಲ್ಪ ಆಯ್ತು. ನಿಕುಲೇನ ಒಂದು ಮರಂದ ರಿಪ್ಲೈ ಅತ್ತು ಮರನಿ ಬಸಲೆಗ್ಲ ಇಂಚೆನೆ ಎತ್ತನು ವಿಡಿಯೋ ಒಂದು ರಿಪ್ಲೈ ಅತ್ತು ಒಂದು ಬೇತೆನೆ ಅವಿ. ಮೂಲು ಉಲ್ಲಲತ್ತ ಏನ?
ಯಾನ್ ಉಲ್ಲೆ ಮಸ್ತ್ ಬೇಲೆ ಮಲ್ಪರೆ.
ನಿಕುಲು ಆಲೊಂಜಿ ಮಲ್ಲ ಟ್ಯಾಂಕ್ ದಿಲ್ಲ ಜಾತತ್ ಒಂಜಿ ಕ್ಲೀನ್ ಮಲ್ತಿನ ನಿಕುಲು ಪೂರ ಎಂಕ ಆದ ನೆರಿಯರತ ನಿಜವಾದ ಐಡ್ದು ಡಬಲ್ ಬೆಲೆ ಎನಡ ಮಲ್ಪ ಅಪಗ ಎಂಕ್ ಏರ್ಲೆ ಎನನ್ ಪುಗರ್ನಕುಲು ಏರ್ಲೆ ಇಜ್ಜಿ.
ಮಲ್ಪರೆ ಅತ್ತು ಮಲ್ಪಾವರೆ. ಅಂದ್ ಈರ್ ಅಪರೂಪಗ ಒಂಜಿ ಒಂಜಿ ಬೇಲೆ ಆತೆ.
ಆ ಅಡ್ಡು ಬಾಡು.
ಏಪ ಏ ಬಸಲೆ ಬಸಲೆದ ವಿಡಿಯೋ ಏಪ ಬತ್ತೀನಿ? ಆ ಇತ್ತೆ ಏಪ ಮಲ್ತೊಂದುಲ್ಲೆರ್? ಆ ಏತ್ ಗ್ಯಾಪ್ ಆಂಡತ್ತೆ.
ಒಂದಿತ್ತೆ ಒಂದಿತ್ತೆ ದಾಯ ಗೊತ್ತುಂಟೆ ಇಂದ ತುಲೆ ಒಂಜಿ ರಡ್ಡು ಒಂದು ಈತ್ ಕನಕಿತ್ತೆ ರೆಡಿ ಮಲ್ದ ನುಂಗೆಲ್ ಕನಕವೆ ಪಜ್ಜಿ ಓಲ ಎಂಕುಲು ಕರ್ಪುನತ್ತು ಒಂದು ನುಂಗೆಲ್ ಕನಕ ಎಂಕಲ್ ಓಲ ಅಲ್ಪ ಒಂಜಿ ರಡ್ಡು ಮರ ಸೈದಿನ ಉಂಡು ಎಲ್ಲೆಲ್ಲೆ ಮರ ಜೀವಾದ ಸೈದಿನಿ ಐತ ಕನಕ್ ಗೆತ್ತೀನಿ. ಒಂದು ದಯ ಪಂಡ ಮೊಲ್ನೆತ್ತೆ ಮೊರಂದ ಬಸಲ ಚಪ್ಪಾರ ಸರಿ ಆತದ ಐಕಿತ್ತೆ ಕೂಡ ನಿಕುಲು ಪೂರ ಬಸಳೆ ತೂತಾರತ್ತೆ ಮೂಲು ಕೂಡ ಅಲ್ಲಿ ಪಾಟ್ ನಡ್ತೀನ.
ತೂತಾರ.
ತೋಪದನ ಈ?
ಹಾ, ಕುಡೊಂಜಿ ಟೈಮ್.
ಕುಡಾರ ತೋಪ ಹಾಕಲಿಕ್ಕೆ.
ಮೂಲ್ ತೂಲೆ ಎಂಚ ಆತುಂಡು.
ಏ ಮಸ್ತ್ ಸತಿ ತೋಪಾಡ ಅಕುಲ್ ಪೂರ ತೂದೆ ಅವು ಮರಂದ ನಮ್ಮ ಸೈತಿ.
<laughs>
ಹಾ ಮರಂದ ಮಸ್ತ್ ಈ ವಿಡಿಯೋ ಮಲ್ತದಲ್ಲ ನಾ.
ಬೊಕ್ಕ. ತೂಲೆ ಎನ್ನ ಬಸಲೆ ಎಂಚ ಆತುಂಡು. ಒಂಜಿ ಉಂದು ಯಾನ್ ಮುಲ್ಪ ಮುಲ್ಪ ಕುಡಿ ಕಟ್ಟು ಮಲ್ದೆ ಅಂಚ ಬ್ರಾಂಚಸ್ ಬರೋಂತುಂಡು ಐತ ಬ್ರಾಂಚಸ್ ತೂಲೆ ಒಂದು ಒಂದು ಎಲ್ಲೆಲ್ಲೆ ಬ್ರಾಂಚಸ್.
ಎನ್ನ ಗುಂಡಿಗೆಪ್ಪುನ ಎಲ್ಲ ಕಾಂಡಾಂಡಲ ಆಪು ಜಾನ್.
ಅಂದು ಕತ್ತಲೆ ಒಂದುಂಡು.
ಅಂದತ್ ಪಕ್ಕಡೆ.
ಯಾನ್ ಬರೋಡಾ?
ಮುಲ್ತುಲೆ ಒಂಜಿ ಮೂಲ ಏರ್ದಾತಂಡೆ.
ಒಂಜಿ ಚಪ್ಪರ ರೆಡಿ ಆತುಂಡು.
ಇತ್ತೆ ಕುಡೊಂಜಿ ಎಲ್ಲೆ ಚಪ್ಪರ ಮಲ್ಪೊಡ್ಗೆ ಬಸಳೆಗ್ ಮೊರಂದ ಹೊಸ ಒಂದು ಮೊರಂದ ಚಪ್ಪರ ಸರಿ ಆತಜಿಗೆ.
ಅಂದ್ ಮುರಣಿದ ಬಸಳೆದ ಚಪ್ಪರ ಅಲ್ಪ ಇತ್ತುಂಡು. ಅಲ್ಪ ಒಂಜಿ ಚೂರುಲ ದೊಂಬು ಬರ್ಪುಜ್ಜಿ. ಅಂಚ ಯಾನು ಎದೂರುಡೆ ಚಪ್ಪರ ಮಲ್ಪರೆ ಪಂಡೆ.
ನಿಕಲೆ ಪೂರ ಖುಷಿ ಆವತ ಮೂಲ್ ಬನ್ಪಿನ ಬೇಲೆ ಯಾನ್ ಪೂರ ಮಲ್ಪನಗ ನೆಕ್ಕೇರ್ಲ ದಾಲ ಪಾತಿರೋ ಹೆಂಗ್ ಯಾನೊಂಜಿ ಎಲ್ಲಿ ಹೆಂಗ್ ಅವಲ ಯಾನಿಜ್ಜಿಂಡದಲ್ಲ ಅಂಚ ಮಲ್ಪೋಜಿ ಆಲ್ಡ ಯಾನ್ ಅವಲ ಅವಳು ಈತಿಯಲ್ಲೇ ಮಾತಾಡಿ ಎಂಕ್ 100 ರ್ಯಾಪುಜಿ ಬಂದ ಅಲೆಂಜಾಪುಡ ಐಕ್ ಪೂರ ಏತ್ ಎಂಕ್ ನೆರ್ತಾರೆ. ಮಸ್ತ್ ಬೇಜಾರಾತನ ಎಂಕ್.
ಛೇ, ಬೇಜಾರು ಮಲ್ಪೋರ್ಚಿ. ಅಲ್ಲಿ ಹೇಳ್ತೇನೆ ಸರಿಯಾಗಿ. ಪಾಪ ಅದೊಂದು ಸಿಟ್ಟಲ್ಲಿ ಉಂಟಲ್ಲ, ನೀವು ಮೊನ್ನೆ ಎಲ್ಲ ಹೇಳ್ತಾ ಇದ್ರಲ್ಲ, ಹೇಳ್ಬೇಕಾ ಕನ್ನಡದಲ್ಲಿ? ಹಾ, ಮೊನ್ನೆ ಎಲ್ಲ ತುಂಬ ಕಮೆಂಟ್ ಬಂತಲ್ಲ, ನನ್ನನ್ನು ಇಳಿಸಿ ಇಳಿಸಿ ಕೆಲಸ ಮಾಡಿದ್ದಕ್ಕೆ. ಅದಕ್ಕೆ ಭಾರಿ ಬೇಜಾರಾಗಿ ಉಂಟಲ್ಲ, ಇವತ್ತು ಅದೇ ಆಕ್ರೋಶದಲ್ಲಿ ಇವತ್ತು ಫುಲ್ ಎಫರ್ಟ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ.
ಇನಿಯಾನ್ ಅವಲ ಇನಿಯಾನ್ ಇನಿಯಾನ್ ಅವಲ ದಾಯಗ್ ಇನಿ 1 ರೂಪಾಯಿ ಲಂಚ ಇಪ್ಪಂದೆ ಯಾನ್ ಬೇಲೆ ಮಲ್ತೊಂದಿಲ್ಲ, ಅವೇ ಒಂಜಿ ಗರ್ವ.
ಅದೇ ನಾನು ಇಷ್ಟೊತ್ತು ನಾನು ಅದೇ ಥಿಂಕ್ ಮಾಡ್ತಿದ್ದೆ, ಯಾಕೆ ಏನು ಕೂಡ ಕೇಳ್ತಾ ಇಲ್ಲಲ್ಲ, ಗೋಬಿ ಕೇಳ್ತಾ ಇಲ್ಲ, ನೂಡಲ್ಸ್ ಎಂತ ಕೂಡ ಇಲ್ಲ ಇವತ್ತು ಅಂತ. ಸೊ ವಿಷಯ ಹೀಗೆ.
ಒಂದೊಂದು.